ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಮನು ಮಂಜುನಾಥ್. ಇವತ್ತು ಮೂರನೇ ದಿನ ಕಂಪ್ನಿಗೆ ಸೇರಿ ಬೆಳಿಗ್ಗೆ ಏನಕ್ಕೆ ಮಾಡೋಕ್ಕಾಗಲಿಲ್ಲ ವೀಡಿಯೋ ಅಂತಂದರೆ, ಆ್ಯಕ್ಚುಲಿ ಬೆಳಗ್ಗೆ ನಾನು ಎದ್ದಿದ್ದೆ ಲೇಟ್ ಆಯಿತು. 8:30 9 ಗಂಟೆಗೆ ಇದ್ದಿದ್ದು ಕಂಪ್ನಿ. ಎದ್ದು ಹೋಗಿ ದಡ ಬಡ ದಡ ಬಡ ಅಂತ ರೆಡಿಯಾಗಿ ಬರೋರಿಗೆ ತುಂಬ ತುಂಬಾ ಕಷ್ಟ ಆಯಿತು. ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಸಂಜೆ ಬರಬೇಕಾದ್ರೆ ಅಲ್ಲೂ ಆಗಲಿಲ್ಲ, ಸ್ಟ್ರೆಸ್ ಆಗಿತ್ತು, ಬಾಡಿ ಪೇನ್ ಇತ್ತು, ಅದಕ್ಕೆ ಬಂದೆ. ಇವತ್ತು ಏನೇನಾಯಿತು ಅಂತ ಹೇಳ್ತೀನಿ ಬೇಕಾದರೆ. ಏನಾಯಿತು ಅಂದರೆ, ಮಾರ್ನಿಂಗ್ ನಾನು 9, 8:30ಗೆ ಎದ್ದೆ, ಫ್ರೆಶ್ ಅಪ್ ಆಗಿ ಹೋಗೋವರೆಗೆ 9 ಗಂಟೆ ಆಗಿತ್ತು. 9 ಗಂಟೆಗೆ ಹೋದೆ, ಸೈನ್ ಇನ್ ಆದೆ. ಅಲ್ಲಿ ವಿಸಿಟರ್ ಅಂತ ಇವಾಗ ಕೊಡ್ತಿದ್ದಾರೆ, ವಿಸಿಟರ್ ಅಂತ. ನೆಕ್ಸ್ಟ್ ಇನ್ನೊಂದು 15 days they provide employee ಆಗಿ ಕೊಡ್ತಾರೆ. ಹೋದೆ, ಒಳಗಡೆ ಹೋದೆ. ಮತ್ತೆ ನಿನ್ನೆ ಡಾಕ್ಯುಮೆಂಟ್ ಅರ್ಧಕ್ಕೆ ವೆರಿಫಿಕೇಷನ್ ನಿಂತಿತ್ತು. ಇವತ್ತು ಹೋಗಿ ನಮ್ಮ HR meet ಮಾಡಿ ಹೆಂಗೆ ಏನು ಅಂತೆಲ್ಲನೂ ಕೇಳಿದೆ. ಅವರು ಎಲ್ಲ ನೋಡಿ ವೆರಿಫೈ ಮಾಡಿ ಕಳಿಸಿದ್ರು. ನೆಕ್ಸ್ಟು ಹೋದೆ. ಹೋಗಿ ನಾನು ಎಷ್ಟು ಒಳಗಡೆ ಎಂಟ್ರಿ ಕೊಟ್ಟಿದ್ದೆ ನಾನು 11 ಗಂಟೆ ಆಗಿತ್ತು. 11 ಗಂಟೆಗೆ ಎಷ್ಟು 11 ಗಂಟೆ ಆಗಿತ್ತು. 11 ಗಂಟೆಗೆ QCಗೆ ಎಂಟ್ರಿ ಕೊಟ್ಟೆ. ನೆಕ್ಸ್ಟ್ ನಾನು 11 ಗಂಟೆ ಆಗಿತ್ತು. QCಗೆ ಎಂಟ್ರಿ ಕೊಟ್ಮೇಲೆ ನಾನು ಏನು ಮಾಡಿದೆ ಅಂತಲೇ ಮರ್ತೋಯ್ತಲ್ಲಪ್ಪ. QCಗೆ ಎಂಟ್ರಿ ಕೊಟ್ಟೆ, ಹೋದೆ. ಅಲ್ಲಿ ಒಳ್ಳೆ ಕೊಲೀಗ್ಸ್ ಅಂತ ಹೇಳ್ಬೋದು, ಕೊಲೀಗ್ಸ್ ಸಿಕ್ಕಿರೋ ಸೂಪರಾಗಿತ್ತು. Enjoy lot, super life, psych psych life ಇವತ್ತು. ಇವತ್ತೇನು ಹ್ಯಾಂಡಲ್ ಮಾಡೋಕ್ಕೆ ಕೊಡಲಿಲ್ಲ. ಆದ್ರೂ ಏನಪ್ಪ ಅಂತಂದರೆ ಇವತ್ತು ಡೇ ಚೆನ್ನಾಗಿತ್ತು. 5 ಗಂಟೆವರೆಗೂ ಕೂತಿದ್ದೆ, ಆಗಲಿಲ್ಲ. ಕೂತು ಕೂತು ಬೋರ್ ಆಯ್ತಿದೆ, ಕೆಲಸ ಇದ್ರೆ ಚೆನ್ನಾಗಿರ್ತದೆ ಅನ್ನಿಸ್ತು. ಇಷ್ಟೇನೆ ಇವತ್ತು ನಡೆದಿದ್ದು. ಮತ್ತೆ ಸಾಯಂಕಾಲ ವಾಪಸ್ ಬಂದೆ, ಅಷ್ಟೇನೆ ಇವತ್ತಾಗಿದ್ದು. ಇವಾಗ ನಾನು ಸ್ಟ್ರೀಟಲ್ಲಿ ನಡ್ಕೊ ಹೋಗ್ತಿದ್ದೀನಿ, ಏನಾದರೂ ತಿನ್ನೋದ ಅಂತ. ಬನ್ನಿ, ಇಲ್ಲೇ ಪಾನಿಪುರಿ ಅಂಗಡಿ ಇದೆ, ಪಾನಿಪುರಿ ಅಂಗಡಿಗೆ ಹೋಗುವ. ಅಣ್ಣ ಮಸಾಲೆ ಪುರಿ ಅಣ್ಣ?
சாப்பிடவா?
ಹಾಂ, ಮಸಾಲೆ ಪುರಿ. ತಮಿಳ್ ಏನು ಬರಲ್ಲ, ನೋಡೋದ ಏನಾಗುತ್ತೆ ಏನೋ. ಮಸಾಲೆ ಪುರಿ ತಿಂತಿದ್ದೀನಿ.
ಹಾಯ್, ನಾನು ಆ ಮಸಾಲೆ ಪುರಿ ತಿಂದು PGಗೆ ಡೈರೆಕ್ಟ್ ಬಂದೆ. ಎಲ್ಲ ಕತ್ಲೆ ಕತ್ಲೆ, ಏನು ಕಾಣಿಸ್ತಿರ್ಲಿಲ್ಲ. ಅದಕ್ಕೆ ಇವತ್ತು ನನ್ನ PGಯಲ್ಲಿರೋ ರೂಮ್ನ ತೋರಿಸ್ತೀನಿ. ಇದು ಬಾಗಿಲು ಓಪ್ನಿಂಗ್. ಇದು ನನ್ನ ಬೆಡ್, this one. And ಇದಿದೆಯಲ್ಲ, ಇದು ಓಪನಿಂಗು ವಿಂಡೋ. ಇದನ್ನೇನಾದ್ರು ಓಪನ್ ಮಾಡಿದ್ರೆ ಇವಾಗ ಮಲೇರಿಯಾ, ಡೆಂಗ್ಯೂ ಎಲ್ಲ ಬಂದ್ಬಿಡುತ್ತೆ, ಆಯಿತಾ? ಇಲ್ಲಿ ಸ್ವಿಚಸ್ ಇದೆ. ನೆಕ್ಸ್ಟ್ ಇಲ್ಲಿ ಬಂದರೆ ಇದು sink. Next washroom with geyser ಇದೆ. ಆ್ಯಂಡ್ ನೋಡಿ, ಇಷ್ಟೇ ಇಷ್ಟೇ ನಮ್ಮ PG. ನಾಳೆ ವ್ಲಾಗ್ ಮಾಡ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ.